ಪ್ರಿಯ ವಿದ್ಯಾರ್ಥಿಗಳೇ, SPK ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ತಮ್ನೇಲ್ ನೋಡ್ತಿದ್ದ ಹಾಗೆ ಗೊತ್ತಾಗ್ತಿದೆ, ಅಂದರೆ ನಾನು ಯಾವುದ್ರ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೀನಿ ಅಂತಂದರೆ, ಇವತ್ತು ಮಾಡುವಂಥ ಕ್ಲಾಸು ಪ್ರತಿಯೊಂದು ವಿದ್ಯಾರ್ಥಿಗೂ ಪ್ರತಿಯೊಂದು ಮಕ್ಳಿಗೂ ತುಂಬ ಅವಶ್ಯಕತೆಯಾಗಿದೆ. ಯಾಕೆ ಅಂತಂದರೆ ಈಗೇನು ಕ್ಲಾಸ್ ಮಾಡ್ತಾಯಿದ್ದೀನಿ ಅದು which are very basic concepts for all the students ಅಂತ ಹೇಳ್ತಾ ಹೋಗ್ಬೋದು. ಜೊತೆಗೆ ಪ್ರತಿಯೊಬ್ಬರೂ ಇದನ್ನು ಕಲ್ತ್ಕೋಬೇಕು. ಯಾಕೆ ಅಂತಂದರೆ ಈ ಬೇಸಿಕ್ ಕಾನ್ಸೆಪ್ಟ್ಸ್ನ ತಿಳ್ಕೊಂಡ್ರೆ ನಮಗೆ ಮ್ಯಾಥಮೆಟಿಕ್ಸಲ್ಲಿ ಅಡಿಷನ್ ಆ್ಯಂಡ್ ಸಬ್ಟ್ರಾಕ್ಷನ್ ಆಗಿರ್ಬೋದು, ಅಡಿಷನ್ ಆಗಿರ್ಬೋದು, ಮಲ್ಟಿಪ್ಲಿಕೇಶನ್, ಡಿವಿಷನ್ ಮಾಡೋಂಥ ತುಂಬ ಉಪಯೋಗ ಆಗುತ್ತೆ. ಈ ವಿಡಿಯೋದಲ್ಲಿ ನಾನೇನು ಮಾಡ್ತೀನಿ, ಅಡಿಷನ್ ಆ್ಯಂಡ್ ಸಬ್ಟ್ರಾಕ್ಷನ್ ರೂಲ್ಸ್ನ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಇವೆಲ್ಲ ಏನು ಅಂತಂದರೆ ಬೇಸಿಕ್ಸ್ ರೂಲ್ಸ್ ಕೊಡಿದ್ದು ಕರೆಕ್ಟಾಗಿ ತಿಳ್ಕೊಳ್ತಾ ಹೋಗಿ ನೋಡಿ. Addition and subtraction rules, addition and subtraction rules. ನಾನು ಮೊದಲನೇದಾಗಿ ಹೇಳ್ತಾ ಇದ್ದೀನಿ ನಿಮಗೆ, ಆದಷ್ಟು ಈ ವಿಡಿಯೋನ ಎಷ್ಟು ಶೇರ್ ಮಾಡೋದಕ್ಕಾಗುತ್ತೋ ಅಷ್ಟು ಶೇರ್ ಮಾಡಿ, ಪ್ರತಿಯೊಂದು ಸ್ಟೂಡೆಂಟ್ಸ್ಗೂ ಮುಟ್ಟೋ ರೀತಿಯಾಗಿ ಮಾಡಿ. ಯಾಕೆ ಅಂತ ಅಂದರೆ ಈಗ ಹೇಳುವಂಥ ಕಾನ್ಸೆಪ್ಟ್ಸು ತುಂಬಾ ಇಂಪಾರ್ಟೆಂಟು. ಎಸ್ಪೆಷಲಿ SLCನಲ್ಲಿ ನಮಗೆ ಏನು ನಾವು 10th ಅಂತ ಬಂದಾಗ, 10th class ಅಂತ ಬಂದಾಗ ಈ ರೂಲ್ಸ್ಗಳು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಪ್ರತಿಯೊಂದು ಕ್ಲಾಸಲ್ಲಿ ಇಂಪಾರ್ಟೆನ್ಸ್ ಇರುತ್ತೆ, ಬಟ್ ಈ ರೂಲ್ಸ್ ಅಂತೂ 10ತಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಕರೆಕ್ಟಾಗಿ ನೋಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಓಕೆನಾ? ಮೊದಲನೇದಾಗಿ ನಾನು ಟಾಪಿಕ್ನಲ್ಲಿ ಹೇಳ್ತಿದ್ದ ಹಾಗೆ ಅಡಿಷನ್ನು ಮತ್ತು ಸಬ್ಟ್ರಾಕ್ಷನ್ ರೂಲ್ಸ್ ಏನಂತ ಬರ್ಬೋದು ಅಂತ ಅಂದರೆ, ನೋಡಿ ಇಲ್ಲಿ ನಾನೇನಂತ ತಗೋತೀನಿ, ಪ್ಲಸ್ ಪ್ಲಸ್ ನಾನು ತಗೊಂಡಿರೋಂಥ ಎರಡು ಸಂಖ್ಯೆ ಅಥವಾ ಇಂಟೀಜರ್ಸ್ ಏನಂತ ಕರಿತೀನಿ, ಅದರ ಸೈನ್ ಏನಾಗಿದೆ, ಪ್ಲಸ್ ಅಥವಾ ಪ್ಲಸ್ ಆಗಿದ್ದರೆ ನಾನು ಏನನ್ನ ಯೂಸ್ ಮಾಡ್ತೀನಿ, ಆ್ಯಡ್ ಅಡಿಷನ್ ಮಾಡಬೇಕು ಅಂತ ಅರ್ಥ. ಪ್ಲಸ್ ಇಂಟು ಪ್ಲಸ್ ಏನಾಗಿರುತ್ತೆ, ಪ್ಲಸ್ ಆಗಿರುತ್ತೆ. ಪ್ಲಸ್ಸು ಪ್ಲಸ್ ಎರಡು ಸೇರಿದ್ರೆ ಏನಾಗುತ್ತೆ, ಪ್ಲಸ್ ಆಗಿರುತ್ತೆ. ನಾನೇನು ಮಾಡಬೇಕು, ಅಡಿಷನ್ ಮಾಡಬೇಕು, ಓಕೆನಾ? ನೆಕ್ಸ್ಟು ಪ್ಲಸ್ಸು ಮೈನಸ್ಸು ಏನು ಮಾಡಬೇಕು, ಸಬ್ಟ್ರಾಕ್ಷನ್. ಇವೆಲ್ಲ ಏನಂತ ಅರ್ಥ ಅಂದರೆ ಈ ನಾನು ಹೇಳ್ತಿರುವಂಥದ್ದು ರೂಲ್ಸ್, ಇವೆಲ್ಲ ತಿಳ್ಕೊಬೇಕು. ಏನು ಮಾಡಬೇಕು ನಾನು, subtraction. Next minus plus, example ಕೊಡ್ತಾ ಹೋಗ್ತೀವಿ ಮುಂದೆ, ಓಕೆನಾ? ಮೈನಸ್ ಪ್ಲಸ್ ಇದ್ದಾಗ ಏನು ಮಾಡಬೇಕು, ಸಬ್ಟ್ರಾಕ್ಷನ್. ಏನು ಮಾಡ್ತೀನಿ, ಸಬ್ಟ್ರಾಕ್ಷನ್. ನೆಕ್ಸ್ಟು ಬರುವಂಥದ್ದು ಮೈನಸ್ ಮೈನಸ್, ಮೈನಸ್ ಅಂದರೆ ಏನಂತ ಅರ್ಥ, ಅಡಿಷನ್. ನೋಡಿ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಎರಡು ಪ್ಲಸ್ ಇದೆ. ಎರಡು ಪ್ಲಸ್ ಇದ್ದರೆ ನನಗೇನಂತ ಅರ್ಥ, ಆ್ಯಡ್ ಮಾಡಬೇಕು, ಕೂಡಬೇಕು ಅಂತ ಅರ್ಥ. ಏನು ಮಾಡಬೇಕು, ಕೂಡಬೇಕು ಅಂತ ಅರ್ಥ, ಎರಡು ಪ್ಲಸ್ ಇದ್ದರೆ, ಓಕೆನಾ? ಒಂದು ಪ್ಲಸ್ ಇದ್ದು ಒಂದು ಮೈನಸ್ ಇದ್ದರೆ ನಾನೇನು ಮಾಡ್ತೀನಿ, ಸಬ್ಟ್ರಾಕ್ಷನ್ ಮಾಡಬೇಕು. ಸಬ್ಟ್ರಾಕ್ಷನ್ ಅಂತ ಅಂದರೆ ಕಳಿಬೇಕು ಅಂತ ಅರ್ಥ, ಓಕೆನಾ? ನಾವೇನು ಇದನ್ನು ಕೂಡೋದು ಕಳೆಯೋದು ಅಂತ ಹೇಳ್ತಾ ಹೋಗ್ತೀವಿ, ಅದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟು ಮೈನಸ್ಸು ಪ್ಲಸ್ ಇದ್ದರೆ ಸಬ್ಟ್ರಾಕ್ಷನ್ ಮಾಡಬೇಕು. ಅದೇ ರೀತಿಯಾಗಿ ಮೈನಸ್ಸು ಮೈನಸ್ ಇದ್ದರೆ ಅಡಿಷನ್ ಮಾಡ್ತೀನಿ. ನೋಡಿ ಇಲ್ಲಿ ಎರಡೂ ಸೈನ್ ಏನಾಗಿದೆ, ಎರಡು ಇರತಕ್ಕಂಥ ಎರಡೂ ಚಿಹ್ನೆ ಏನಾಗಿದೆ, ಸೇಮ್ ಇದೆ. ಎರಡೂ ಚಿಹ್ನೆ ಸೇಮ್ ಇದ್ದರೆ ಏನಂತ ಅರ್ಥ, ಅಡಿಷನ್ ಮಾಡ್ತೀನಿ. ಇಲ್ಲೇ ಎರಡು ಚಿಹ್ನೆ ಸೇಮ್ ಇದೆಯಾ? ಸೈನ್ಸ್ ಎರಡು ಸೇಮ್ ಇದೆ ತಾನೆ, ಮೈನಸ್ ಮೈನಸ್ ಇದೆ, ಎರಡು ಸೇಮೆ, ಅಡಿಷನ್ ಮಾಡ್ತೀನಿ. ಇನ್ ಕೇಸ್ ಆ ಎರಡೂ ಸೈನ್ಸ್ ಎರಡೂ ಚಿಹ್ನೆ ಏನಾದರೂ ಡಿಫ್ರೆಂಟ್ ಆಗಿದ್ದರೆ, ಒಂದು ಪ್ಲಸ್ ಇದ್ದು ಒಂದು ಮೈನಸ್ ಆಗಿರಬೇಕು, ಇಲ್ಲಾಂದರೆ ಒಂದು ಮೈನಸ್ ಇದ್ದು ಇನ್ನೊಂದು ಪ್ಲಸ್ ಆಗಿದ್ದರೆ ನಾನು ಏನು ಮಾಡಬೇಕು ಅಂತ ಅರ್ಥ, ಸಬ್ಟ್ರಾಕ್ಷನ್ ಮಾಡಬೇಕು ಅಂತ ಅರ್ಥ. ಓಕೆನಾ? ಈಗ ನಾನು ಪ್ರತಿಯೊಂದು ಸೈನ್ಸ್ಗಳ ಮೇಲೆ ನಾನು ಎಕ್ಸಾಂಪಲ್ಸ್ಗಳನ್ನ ನೋಡ್ತಾ ಹೋಗೋಣ. ಓಕೆನಾ? ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆನಾ? ಮೊದಲನೇದಾಗಿ ನಾನು ಏನು ಎಕ್ಸಾಂಪಲ್ ತೊಗೋತೀನಿ ಅಂತಂದರೆ, ಸಮ್ ರೂಲ್ಸ್ಗಳಿದೆ. ನಾನು ಪ್ರಾಬ್ಲಮ್ಸ್ ಮಾಡ್ತಾ ಮಾಡ್ತಾ ನಿಮಗೆ ರೂಲ್ಸನ್ನು ತಿಳಿಸ್ತಾ ಹೋಗ್ತೀನಿ. I take one example, +3 +5 ಅಂತ ಕರಿತೀನಿ. ನೋಡಿ ಇಲ್ಲಿ ಈ ರೀತಿಯಾದ ಪ್ರಶ್ನೆ ಬಂದರೆ +3 +5 ಈ ರೀತಿ ಬಂದರೆ ನಾನೇನು ಮಾಡಬೇಕು? ನೋಡಿ ಇಲ್ಲಿ ಎರಡೂ ಸೈನ್ಸ್, ಈಗ 3 ಇದೆಯಾ? 3ನ ಸೈನ್ ಏನು? 3ಗೆ ಸಂಬಂಧಪಟ್ಟಿದ್ದು ಇದು ಪ್ಲಸ್, 5ಗೆ ಸಂಬಂಧಪಟ್ಟಂಥ ಸೈನ್ ಅದು ಈ ಪ್ಲಸ್. ಓಕೆನಾ? 3ಗೆ ಇರುವಂಥ ಸೈನು ಪ್ಲಸ್ ಇದೆ, 5ಗೆ ಇರುವಂಥ ಸೈನ್ ಏನಿದೆ, ಪ್ಲಸ್ಸೇ ಇದೆ. ಎರಡೂ ಪ್ಲಸ್ ಇದ್ದಾಗ ನಾನೇನು ಮಾಡಬೇಕು ಅಂತ ಹೇಳಿದ್ದೀನಿ, ಅಡಿಷನ್ ಮಾಡಬೇಕು, ಅಂದರೆ ಕೂಡಬೇಕು. ಕೂಡೋಣ. 5 + 3 ಏನಾಗುತ್ತೆ, 8 ಆಗುತ್ತೆ. ಬರುವಂಥ ಉತ್ತರ ಎಷ್ಟು? 8. ನೋಡಿ, ಈಗ ಹೇಳೋವಂಥ ಕಾನ್ಸೆಪ್ಟು ರೂಲ್ಸು ತುಂಬಾ ಇಂಪಾರ್ಟೆಂಟು, ಕರೆಕ್ಟಾಗಿ ತಿಳ್ಕೊಳ್ಳಿ. ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಎರಡೂ ಪ್ಲಸ್ ಇದ್ದಾಗ ನಾನು ಏನು ಮಾಡಬೇಕು, ಅಡಿಷನ್ ಮಾಡಬೇಕು. ಕೂಡ್ತಾ ಇದ್ದೀನಿ. 5 3 ಎಷ್ಟಾಗುತ್ತಪ್ಪ, 8 ಆಗುತ್ತೆ. ನೆಕ್ಸ್ಟ್ ಏನು ನೋಡಬೇಕು, ಈಗ ಹೇಳ್ತಿರೋ ತುಂಬಾ ಇಂಪಾರ್ಟೆಂಟ್. ನೋಡಿ ಇಲ್ಲಿ ಈ ಇಬ್ಬರಲ್ಲಿ 5 ಮತ್ತು 3ರಲ್ಲಿ ಯಾರು ದೊಡ್ಡವರು? 5 ಅಲ್ವಾ? ಲಾರ್ಜರ್ ನಂಬರ್ ಅದು 5. 5ಗೆ ಸಂಬಂಧಪಟ್ಟಂಥ ಚಿಹ್ನೆ ಏನಿದೆ, ಪ್ಲಸ್ ಇದೆ. ಆ ಪ್ಲಸ್ ಸೈನ್ನ ಹಾಕಬೇಕು. ಲಾರ್ಜರ್ಗಂದರೆ ಗ್ರೇಟರ್ ನಂಬರ್ ಸೈನ್ ಏನಿದೆ, ಆ ಗ್ರೇಟರ್ ನಂಬರ್ ಸೈನ ನಾನಿಲ್ಲಿ ಯೂಸ್ ಮಾಡಲೇಬೇಕು, ಮಸ್ಟ್ ಆ್ಯಂಡ್ should, ಅದು ಕಂಪಲ್ಸರಿಯಾಗಿ ನಾನು ಯೂಸ್ ಮಾಡಬೇಕು. ಓಕೆನಾ? ಪ್ರತಿಯೊಂದು ಇನ್ನೊಂದು ನೋಡ್ತಾ ಹೋಗೋಣ. ನೋಡಿ ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ಏನು ತೊಗೊಳ್ಳೋಣ, 2 - 3. ನೋಡಿ ಇಲ್ಲಿ 2 - 3, ಈ ಮೈನಸ್ ಯಾರಿಗೆ ಸಂಬಂಧಪಡುತ್ತಪ್ಪ? 3ಗಲ್ವಾ? ಈ ಮೈನಸ್ ಯಾರಿಗೆ ಸಂಬಂಧಪಡುತ್ತೆ? 3ಗೆ ಸಂಬಂಧಪಡುತ್ತೆ. ಈಗ 2ಗಿರೋಂಥ ಸೈನ್ ಏನು? ನಾನೇನು ಬರ್ದಿಲ್ಲ, ಏನೂ ಇಲ್ಲ ಅಂತ ಅಂದರೆ ಅಲ್ಲೇನಿದೆ ಅಂತ ಅರ್ಥ, ಪ್ಲಸ್ ಇದೆ ಅಂತ ಅರ್ಥ. ಬೇಕಾದ್ರೆ ನಾನು ಹಾಕೋಬೋದು, ಇಲ್ಲಾಂದರೆ ಅಂಡರ್ಸ್ಟುಡ್ ಅದು ಏನಂತ, ಅಲ್ಲೇನೂ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಅರ್ಥ. ಈಗ 3ಗಿರೋಂಥ ಸೈನ್ ಏನು? ಮೈನಸ್ಸು. 2ಗಿರೋಂಥ ಸೈನ್ ಏನು? ಪ್ಲಸ್ಸು, ಹೌದಲ್ವಾ? ಈಗ ನೋಡಿ, ಪ್ಲಸ್ಸು ಮೈನಸ್ ಎರಡು ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ದೀನಿ. ಇಲ್ಲಿ ಅಬ್ಸರ್ವ್ ಮಾಡಿ, ಪ್ಲಸ್ಸು ಮೈನಸ್ ಎರಡು ಇದ್ದರೆ ಏನಂತ ಅರ್ಥ? ಸಬ್ಟ್ರಾಕ್ಷನ್ ಮಾಡಬೇಕು ಅಂತ ಅರ್ಥ. ಸೈನ್ಸ್ ಎರಡು ಡಿಫ್ರೆಂಟ್ ಆಗಿದ್ದರೆ, ಚಿಹ್ನೆ ಎರಡು ಬೇರೆ ಬೇರೆ ಇದ್ದರೆ ನಾನೇನು ಮಾಡಬೇಕು? ಕಳಿಬೇಕು, ಸಬ್ಟ್ರಾಕ್ಷನ್ ಮಾಡಬೇಕು. ನೋಡಿಲಿ, ಚಿಹ್ನೆ ಎರಡು ಬೇರೆ ಬೇರೆ ಇದೆಯಾ? ಹೌದು, ಕಾಣ್ತಾ ಇದೆ. ಹಾಗಾದರೆ ನಾನೇನು ಮಾಡಬೇಕು? ಸಬ್ಟ್ರಾಕ್ಷನ್ ಮಾಡಬೇಕು. ಸಬ್ಟ್ರಾಕ್ಷನ್ ಅಂದರೆ ಏನು ಮಾಡಬೇಕು? ಕಳಿಬೇಕು. 3ರಿಂದ 2 ಕಳಿದ್ರೆ ಎಷ್ಟಪ್ಪ? 1. ನೆಕ್ಸ್ಟು ಇನ್ನೊಂದು ಏನೋ ಒಂದು ಹೇಳಿದೆ, ಏನಂತ ಅರ್ಥ? ಇವರಿಬ್ಬರಲ್ಲಿ ಯಾರು ದೊಡ್ಡವರು? 3. ದೊಡ್ಡವ್ರಿಗೆ ಏನಿದೆ ಬೆಲೆ? ಮೈನಸ್ ಇದೆ. ನೋಡಿ, ನಾವು ಯಾವುದೇ ಆಗಿರಲಿ ದೊಡ್ಡವ್ರಿಗೆ ಬೆಲೆ ಕೊಡೋದನ್ನು ತುಂಬ ಚೆನ್ನಾಗಿ ಕಲಿಬೇಕು, ಹೌದಲ್ವಾ? ಆ ದೊಡ್ಡವ್ರನ್ನ ಬೆಲೆ ಕೊಟ್ಟರೆ ಉತ್ತರ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲೂ ಸಹ ನೋಡಿ, ಇಲ್ಲಿ ಇವರಿಬ್ಬರಲ್ಲಿ ದೊಡ್ಡವ್ರು ಯಾರು? 3. 3ಗಿರುವಂಥ ಬೆಲೆ ಯಾವುದು? ಮೈನಸ್.
ಸೈನ್ ಮೈನಸ್ ತಾನೇ, ಆ ದೊಡ್ಡವ್ರಿಗಿಂತ ಸೈನ್ ಕೊಟ್ಬಿಡೋಣ. ಏನಂತ ಇದೆ? ಮೈನಸ್ ಅಂತ ಇದೆ. ನೋಡಿ, ದೊಡ್ಡವ್ರಿಗೆ ಬೆಲೆ ಕೊಡೋದನ್ನು ತುಂಬ ಚೆನ್ನಾಗಿ ಕಲಿಯೋಣ. ಆವಾಗ ಉತ್ತರ ಏನು ಮಾಡುತ್ತೆ? ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. ಓಕೆನಾ? ಇನ್ನೊಂದು ಎಕ್ಸಾಂಪಲ್ ತೊಗೊಳ್ಳೋಣ. 2 ಮೈನಸ್ 5. ನೋಡಿ, ನೀವೇ ಉತ್ತರ ಮಾಡೋದಕ್ಕೆ ಪ್ರಯತ್ನ ಪಡಿ. ಇಲ್ಲೇನೂ ಇಲ್ಲ, ಪ್ಲಸ್ ಇದೆ. ಏನಿಲ್ಲ ಅಂದರೆ ಏನಂತ ಅರ್ಥ? ಪ್ಲಸ್ ಇದೆ. ಇಲ್ಲೇನಿದೆ? ಮೈನಸ್ ಇದೆ. ಪ್ಲಸ್ಸು ಮೈನಸ್ ಇದ್ದರೆ ಏನಂತ ಅರ್ಥ? ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. ಪ್ಲಸ್ಸು ಮೈನಸ್ ಇದ್ದರೆ ಸಬ್ಟ್ರಾಕ್ಷನ್, ಕಳಿಬೇಕು. ಕಳಿಯೋಣ. 5ರಲ್ಲಿ 2 ಕಳೆದ್ರೆ ಎಷ್ಟು? 3. ಹೌದಲ್ವಾ? ಈಗೇನು ಮಾಡಬೇಕು? ದೊಡ್ಡವ್ರ ಬೆಲೆ ಕೊಡಬೇಕು. ಏನಿದೆ ದೊಡ್ಡವ್ರು ಯಾರಿಲ್ಲಿ? 5. 5 ಇರುವಂಥ ಬೆಲೆ ಏನು? ಮೈನಸ್. ಅವ್ರ ಚಿಹ್ನೆ ಏನು? ಮೈನಸ್. ಆ -3 ಅಂತ ಉತ್ತರ ಬರ್ತಾ ಹೋಗುತ್ತೆ. ಓಕೆನಾ? ನೋಡಿ, ಇನ್ನೊಂದು ಎಕ್ಸಾಂಪಲು, -5 -3. ನೋಡಿ, ಇಲ್ಲಿ ಸೈನ್ಸು ಮೈನಸ್ ಇದೆ, ಮೈನಸ್ ಇದೆ, ಇಬ್ಬರು ಒಂದೇ. ಇಬ್ಬರು ಒಂದೇ ಇದ್ದಾಗ ಏನಂತ ಅರ್ಥ? ಅಡಿಷನ್, ಕೂಡಬೇಕು ಅಂತ ಅರ್ಥ. ಹೌದಲ್ವಾ? ಕೂಡೋಣ. ಕೂಡಿದ್ರೆ ಏನಾಗುತ್ತೆ? 5 3 ಎಷ್ಟು? 8. ನೆಕ್ಸ್ಟ್ ಏನು ಮಾಡಬೇಕು? ದೊಡ್ಡವ್ರಿಗೆ ಬೆಲೆ ಕೊಡಬೇಕು. ಯಾರು ಇವರಿಬ್ಬರಲ್ಲಿ ದೊಡ್ಡವ್ರು ಯಾರು? 5 ಅನ್ನೋರು ದೊಡ್ಡವರು. 5ಗಿರುವಂಥ ಚಿಹ್ನೆ ಯಾವುದು? ಮೈನಸ್. ಆ ಮೈನಸ್ನ ಇಲ್ಲಿ ಹಾಕ್ಬಿಡೋಣ ಅಷ್ಟೇ. ಇವೆಲ್ಲ ಇದು ಈ ರೂಲ್ಸ್ ಎಲ್ಲಿರುತ್ತೆ ಅಂತಂದರೆ ಅಡಿಷನ್ ಮತ್ತು ಸಬ್ಟ್ರಾಕ್ಷನ್ ರೂಲ್ಸಲ್ಲಿ ಇದು ಮಾತ್ರ ಇರುತ್ತೆ. ಮಲ್ಟಿಪ್ಲಿಕೇಶನ್ ಡಿವಿಷನ್ ಚೇಂಜ್ ಆಗ್ತಾ ಹೋಗುತ್ತೆ. ಇವೆರಡರಲ್ಲಿ ಕಂಪಲ್ಸರಿ ನಾನು ಈ ರೂಲ್ಸ್ನ ಫಾಲೋ ಮಾಡಬೇಕು. ಓಕೆನಾ? ನೋಡಿ, ಇನ್ನೊಂದು ಎಕ್ಸಾಂಪಲ್ ತಗೋಣ. ಯಾವ್ದು ಎಕ್ಸಾಂಪಲ್ ತಗೊಳ್ಳೋಣ? -3 -12 ಅಂತ ಇರುತ್ತೆ. ನೋಡಿ, ಇಲ್ಲಿ -3 -12 ಅಂತ ಕೊಟ್ಟಿದ್ದೀನಿ. ಈಗ ನೋಡಿ, ನೀವೇ ಅಬ್ಸರ್ವ್ ಮಾಡಿ. ಮೈನಸ್ ಮೈನಸ್ ಮೈನಸ್ಸು ಮೈನಸ್ ಇದ್ದರೆ ಏನಂತ ಅರ್ಥ? ಅಡಿಷನ್ ಮಾಡಬೇಕು, ಆ್ಯಡ್ ಮಾಡಬೇಕು, ಕೂಡಬೇಕು ಅಂತ ಅರ್ಥ. ಕೂಡೋಣ. 12 3 ಎಷ್ಟಪ್ಪ? 15. ಈಗೇನು ಮಾಡಬೇಕು? ದೊಡ್ಡವ್ರಿಗೆ ಬೆಲೆ ಕೊಡೋದನ್ನು ಮರಿಬಾರ್ದು. ಇವರಿಬ್ಬರಲ್ಲಿ ದೊಡ್ಡವ್ರು ಯಾರು? 12. 12ಗೆ ಏನಿದೆ ಚಿಹ್ನೆ? ಮೈನಸ್ ಇದೆ. ಆ ದೊಡ್ಡವ್ರಿಗಿರೋಂಥ ಚಿಹ್ನೆನ ಕೊಟ್ಬಿಡೋಣ. ಉತ್ತರ ಎಷ್ಟು ಬರುತ್ತೆ ನನಗೆ? ಮೈನಸ್ ಬರ್ತಾ ಹೋಗುತ್ತೆ. ಹೌದಲ್ವಾ? ನೋಡಿ, ಇನ್ನೊಂದು ಎಕ್ಸಾಂಪಲ್, -4 + 2. ನೋಡಿ, ನೀವೇ ಪ್ರಯತ್ನ ಪಡಿ. ಈಗ ಇಲ್ಲೇನಿದೆ? ಮೈನಸ್. ಇಲ್ಲೇನಿದೆ? ಪ್ಲಸ್. ಮೈನಸ್ ಪ್ಲಸ್ ಎರಡು ಇದ್ದಾಗ ಏನಂತ ಅರ್ಥ? ಕಳಿಬೇಕು ಅಂತ ಅರ್ಥ. ಇಬ್ಬರು ಒಂದೇ ಇದ್ದರೆ ಕೂಡಬೇಕು, ಇಬ್ಬರು ಬೇರೆ ಬೇರೆ ಆಗಿದ್ದರೆ ಕಳಿಬೇಕು ಅಷ್ಟೇ. ಓಕೆನಾ? ನೋಡಿ, ಇಲ್ಲಿ ಮೈನಸ್ ಇದೆ, ಪ್ಲಸ್ ಇದೆ. ಮೈನಸ್ ಪ್ಲಸ್ ಇದ್ದರೆ ಏನಂತ ಅರ್ಥ ಅಂದರೆ ಹೇಳಿದ್ದೀನಿ, ಸಬ್ಟ್ರಾಕ್ಷನ್. ಸಬ್ಟ್ರಾಕ್ಷನ್ ಅಂದ್ರೇನು? ಕಳಿಬೇಕು ಅಂತ ಅರ್ಥ. ಕಳಿಯೋಣ. 4ರಿಂದ 2 ಕಳಿಬೇಕು. ಕಳೀರಿ. 4ರಲ್ಲಿ 2 ಕಳೆದ್ರೆ ಎಷ್ಟು? 2. ನೆಕ್ಸ್ಟ್ ಏನು ಮಾಡಬೇಕು? ದೊಡ್ಡವ್ರಿಗೆ ಬೆಲೆ ಕೊಡೋಣ. ಇವರಿಬ್ಬರಲ್ಲಿ ದೊಡ್ಡವ್ರು ಯಾರು? 4. 4ಗಿರೋಂಥ ಚಿಹ್ನೆ ಏನು? ಮೈನಸ್. ಅದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಇದನ್ನು ನಾನು ಏನಂತ ಕರಿತೀನಿ? ಅಡಿಷನ್ ಆರ್ ಸಬ್ಟ್ರಾಕ್ಷನ್ ರೂಲ್ಸ್ ಅಂತ ಹೇಳ್ತಾ ಹೋಗ್ತೀನಿ. ಇನ್ನು ಮುಂದೆ ಸಮ್ ಎಕ್ಸಾಂಪಲ್ನ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ 0 + 2 ಅಂತ ಕರಿತೀನಿ. ಹೌದಲ್ಲ? 0 + 2. ಈಗ ಅಬ್ಸರ್ವ್ ಮಾಡಿ, 0ಗೆ ಚಿಹ್ನೆ ಇಲ್ಲ ಮೊದಲನೇದಾಗಿ. ಇಲ್ಲಿ 2ಗೆ ಏನಿದೆ? ಪ್ಲಸ್. 0ಗೆ ಏನಿದೆ? ಏನಿಲ್ಲ ಅಂದರೆ ಪ್ಲಸ್ ಏನೇ. ಎಸ್ಪೆಷಲಿ ಏನಂತ ಕರಿತೀನಿ? 0ಗೆ ಸೈನ್ ಇಲ್ಲ ಅಂತ ಹೇಳ್ತೀನಿ. ಓಕೆನಾ? ಈಗ 2 + 0. ನೋಡಿ ಇಲ್ಲಿ ಇಂಥ ಸಂದರ್ಭದಲ್ಲಿ ಏನು ಮಾಡಿ ಅಂದರೆ, ಇದೇ ಸಂದರ್ಭದಲ್ಲಿ ಮಕ್ಕಳು ಕನ್ಫ್ಯೂಷನ್ ಮಾಡ್ಕೊಳ್ಳೋದು, 0ಗೆ ನಮಗೆ ಬೆಲೆ ಇಲ್ಲ ಅಂತ ಗೊತ್ತಿದೆ, ಹೌದಲ್ವಾ? ಯಾವುದೇ ಸಂಖ್ಯೆಯ ಮುಂದೆ ನಾನು 0ನ ಅಡಿಷನ್ ಮಾಡ್ತಾ ಹೋದರೆ, ಆ್ಯಡ್ ಮಾಡ್ತಾ ಹೋದರೆ ಅದಕ್ಕೆ ಬೆಲೆ ಸಿಗುತ್ತೆ. ಯಾವುದೇ ಸಂಖ್ಯೆಯ ಹಿಂದೆ ನಾನು 0ನ ಹಾಕ್ತಾ ಹೋದರೆ ಅದಕ್ಕೆ ಬೆಲೆ ಸಿಗಲ್ಲ, ಹೌದಲ್ವಾ? ಹಾಗೆಯೇ ಒಟ್ಟು ನಮ್ಗೆ ಏನಂತ ಅರ್ಥ? 0ಗೆ ಬೆಲೆ ಇಲ್ಲ ಅಂತ ಅರ್ಥ. 0 ಕೊಟ್ಟಿದ್ದೀನ, 0 + 2, ಹಾಗಾದರೆ 0ನ ಮುಚ್ಕೊಳ್ಳೋಣ. ಓಕೆ, ಈಗೇನು ಕಾಣ್ತಾ ಇದೆ ನನ್ನ ಕಣ್ಣಿಗೆ ಉತ್ತರ ನೋಡಿ ಇಲ್ಲಿ +2 ಅಂತ ಕಾಣ್ತಾ ಇದೆ. ಇದು ತುಂಬಾ ಇಂಪಾರ್ಟೆಂಟು. ನೋಡಿ ಇಲ್ಲಿ 0ಗೆ ಏನು ಬೆಲೆ ಇಲ್ಲ, ಅದನ್ನೇನು ಮಾಡ್ತೀನಿ, ಅದು ಮುಚ್ಕೋತೀನಿ. ನನಗೆ ಕಂಡಂಥ ಉತ್ತರ ಎಷ್ಟು? +2, ಅದನ್ನು ಹಾಗೇ ಬರಿತೀನಿ. ಓಕೆನಾ? ನೆಕ್ಸ್ಟು 2 - 0 ಅಂತ ಬರೆದೆ. ನೋಡಿ ಇಲ್ಲಿ ಈಗ 2 ಇರೋಂಥ ಸೈನ್ ಏನು? ಪ್ಲಸ್. ಪ್ಲಸ್ ಇದ್ದರೂ ಒಂದೇ, ಬರೀದ್ರು ಒಂದೇ, ಬರೀದಲ್ಲೇ ಇದ್ರೂ ಒಂದೇ, ಹೌದಲ್ವಾ? 0ನ ಸೈನ್ ಏನು ಬರುತ್ತೆ? ಮೈನಸ್. ಈಗ ಈ ಮೈನಸ್ ಯಾರಿಗೆ ಸಂಬಂಧಪಡುತ್ತೆ? 0ಗೆ ಸಂಬಂಧಪಡುತ್ತೆ. ಈಗ ಇಬ್ಬರನ್ನು ಮುಚ್ಕೊಳ್ಳೋಣ. ನೋಡಿ ಇಲ್ಲಿ ಏನು ಕಾಣ್ತಾ ಇದೆ ನನ್ನ ಕಣ್ಣಿಗೆ? 2 ಕಾಣ್ತಾ ಇದೆ. 2 ಬರಿತೀನಿ. ಎಂಥ 2? +2. ಓಕೆನಾ? ಈಗ ನೆಕ್ಸ್ಟ್ 0 - 2 ಅಂತ ಬಂದಿದೆ. ಇದಕ್ಕೆ ಹೇಗೆ ಬರಿಬೇಕು? ನೋಡಿ ಇಲ್ಲಿ 0 ಕಾಣ್ತಾ ಇದೆ. ಈ ಮೈನಸ್ ಅನ್ನೋದು ಯಾರಿಗೆ ಸಂಬಂಧಪಡ್ತಾರೆ? 2 ಮಾತ್ರ ಸಂಬಂಧಪಡುತ್ತೆ. 0ಗೆ ನನಗೆ ಬೇಡ, 0ನ ಮುಚ್ಕೋತೀನಿ. ಹಾಗಾದರೆ ನನಗೇನು ಕಾಣ್ತಾ ಇದೆ? -2 ಕಾಣ್ತಾ ಇದೆ. -2ನ ಹಾಗೇ ಬರೀರಿ. ಓಕೆನಾ? ಅರ್ಥ ಆಗ್ತಿದೆಯಾ? ಈಗ ನೆಕ್ಸ್ಟು ಇನ್ನೊಂದು ಎಕ್ಸಾಂಪಲು, -0 -2 ಅಂತ ಕೊಟ್ಟೆ. ಅಬ್ಸರ್ವ್ ಮಾಡಿ, -0 -2 0. ಈ ಮೈನಸ್ ಯಾರಿಗೆ ಸಂಬಂಧಪಡುತ್ತೆ? ಮೈನಸ್ 0ಗೆ. ಎಸ್ಪೆಷಲಿ ನಾವು 0ಗೆ ಸೈನೇ ಬರೆಯೋವಾಗಿಲ್ಲ, ಬಟ್ ಆದರೂ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಎಕ್ಸಾಂಪಲ್ ಸಮೇತ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಈಗ 0ನ ಮುಚ್ಕೊಳ್ಳೋಣ. ಏನು ಕಾಣ್ತಾ ಇದೆ? -2 ಕಾಣ್ತಾ ಇದೆ. ಓಕೆನಾ? ಈ ರೀತಿ ಬರಿಬೇಕು. ಇನ್ನು ಸಮ್ ಎಕ್ಸಾಂಪಲ್, ಅನದರ್ ಎಕ್ಸಾಂಪಲ್ ನೋಡ್ತಾ ಹೋಗೋಣ. ನೋಡಿ ಇಲ್ಲಿ ನೀವು ಹಾಗೆ ಬಿಡಿಸ್ತಾ ಹೋಗಿ. 5 + 8, 5 + 8. ಇಲ್ಲೇನಿದೆ? ಏನೂ ಇಲ್ಲ ಅಂದರೆ ಏನಂತ ಅರ್ಥ? ಪ್ಲಸ್ ಇದೆ ಅಂತ ಅರ್ಥ. ಪ್ಲಸ್ ಇಂಟು ಪ್ಲಸ್ ಏನಾಗುತ್ತೆ? ಪ್ಲಸ್ ಪ್ಲಸ್ ಎರಡು ಸೇರಿದ್ರೆ ಏನಾಗುತ್ತೆ? ಅಡಿಷನ್ ಮಾಡಬೇಕು. ಅಡಿಷನ್ ಅಂದರೆ ಏನು ಮಾಡಬೇಕು? ಕೂಡಬೇಕು. 8 5 ಎಷ್ಟಾಗುತ್ತೆ? 8 5 13. ಇವರಿಬ್ಬರಲ್ಲಿ ಏನು ಕೊಡ್ಬೇಕು ನಾನು? ದೊಡ್ಡವ್ರಿಗಿರೋಂಥ ಚಿಹ್ನೆ ಏನು? ಇವರಿಬ್ಬರೇ ದೊಡ್ಡವ್ರು ಯಾರು? 8. 8ಗಿರೋಂಥ ಚಿಹ್ನೆ ಏನು? ಪ್ಲಸ್. ಆ ಪ್ಲಸ್ ಕೊಡೋಣ. ಓಕೆನಾ? ನೆಕ್ಸ್ಟ್ ಪ್ಲಸ್ ಬರೆದ್ರು ಒಂದೇ, ಬರಿದಲ್ಲೇ ಇದ್ರು ಪ್ಲಸ್ ಅಂತಲೇ ಅಂಡರ್ಸ್ಟುಡ್ ಅದು. ಓಕೆನಾ? ನೆಕ್ಸ್ಟ್ ನೋಡಿ ಇಲ್ಲಿ 8 - 12 ಅಂತ ಬರಿತೀನಿ. 8 - 12 ಅಂತ ಬರೆದೆ. ಈಗ ಇದನ್ನು ಹೇಗೆ ಮಾಡಬೇಕು ನೋಡಿ ಇಲ್ಲಿ. ಇಲ್ಲೇನಿದೆ? ಏನೂ ಇಲ್ಲ. ಏನೂ ಇಲ್ಲ ಅಂದರೆ ಏನಂತ ಅರ್ಥ? ಪ್ಲಸ್ ಇದೆ ಅಂತ ಅರ್ಥ. ಇಲ್ಲೇನಿದೆ? ಮೈನಸ್. ಈ ಮೈನಸ್ ಯಾರಿಗೆ ಸಂಬಂಧಪಡ್ತಾರೆ? 12ಗೆ. 8ಗೆ ಏನು ಸಂಬಂಧಪಡುತ್ತೆ? ಪ್ಲಸ್. ಅದನ್ನು ನಾನೇ ಹಾಕೋತೀನಿ. ಓಕೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ಸು ಮೈನಸ್ ಇದ್ದರೆ ಏನಂತ ಅರ್ಥ? ಸಬ್ಟ್ರಾಕ್ಷನ್, ಕಳಿಬೇಕು ಅಂತ ಅರ್ಥ. ಕಳಿಯೋಣ. 12ರಲ್ಲಿ 8 ಕಳೆದ್ರೆ ಎಷ್ಟು? 4. ನೆಕ್ಸ್ಟ್ ಏನು ಕೊಡಬೇಕು? ದೊಡ್ಡವ್ರಿಗೆ ಬೆಲೆ ಕೊಡಬೇಕು. ಇವರಿಬ್ಬರು ದೊಡ್ಡವ್ರು ಯಾರು? 12 ಅನ್ನೋದು ದೊಡ್ಡದು. ದೊಡ್ಡದಕ್ಕಿರತಕ್ಕಂಥ ಚಿಹ್ನೆ ಏನು? ಮೈನಸ್ಸು. ಆ ಮೈನಸ್ನ ಹಾಗೆ ಇಡ್ತೀನಿ. -4 ಅನ್ನೋದು ಉತ್ತರ ಆಗುತ್ತೆ. ಓಕೆನಾ? ಇನ್ನು ನೋಡಿ ಇಲ್ಲಿ ಈಗ -5 -5. ಸರ್, ಇವರಿಬ್ಬರೇ ದೊಡ್ಡವರು ಯಾರೂ ಇಲ್ಲ, ಇಬ್ಬರು ಸಮಾಂತರವಾಗಿದ್ದಾರೆ, ಹೌದಲ್ವಾ? ನೋಡಿ ಇಲ್ಲಿ -5 -5, ಇಲ್ಲೇನಿದೆ ಮೈನಸ್, ಇಲ್ಲೇನಿದೆ ಮೈನಸ್, ಮೈನಸ್ ಮೈನಸ್ ಇದ್ದರೆ ಏನು ಮಾಡಬೇಕು ಅಂತ ಹೇಳಿದ್ದೀನಿ ನೋಡಿ ಇಲ್ಲಿ. ಮೈನಸ್ ಮೈನಸ್ ಇದ್ದರೆ ಏನು ಮಾಡಬೇಕು? ಅಡಿಷನ್ ಮಾಡಬೇಕು, ಕೂಡಬೇಕು. ಅಂದರೆ ಕೂಡಿದಾಗ ಏನಾಗುತ್ತೆ? 5 5 ಎಷ್ಟು? 10. ಹಾಗಾದರೆ ಈ ಸಾರಿ ಇವರಿಬ್ಬರಲ್ಲಿ ದೊಡ್ಡವರಿಲ್ಲ, ದೊಡ್ಡವ್ರು ಬೆಲೆ ಕೊಡಬೇಕು ಅಂತ ಹೇಳಿದ್ದೀರಾ. ಇವರಿಬ್ಬರು ಒಂದೇ ವಯಸ್ಕರಾಗಿದ್ದಾರೆ, ಈಗ ಒಂದೇ ಸಮಾಂತರವಾಗಿದ್ದಾರೆ. ಹಾಗಾದ್ರೆ ಏನು ಮಾಡಬೇಕು? ಎರಡೂ ಮೈನಸ್ ಕಾಣ್ತಾ ಇದ್ದರೆ ನಾನು ಮೈನಸ್ ಅಂತಲೇ ಇಡಬೇಕು. ಯಾಕೆಂದರೆ ದೊಡ್ಡವ್ರು ಯಾರು ಅಂತ ಗೊತ್ತಿಲ್ಲ, ಇಬ್ಬರು ಏನಾಗಿದ್ದಾರೆ? ಮೈನಸ್ ಇದೆ. ಇಬ್ಬರು ಮೈನಸ್ ಕಾಣ್ತಾ ಇದ್ದರೆ ಏನು ಬರಿತೀನಿ? -10 ಅಂತಲೇ ಇಡ್ತೀನಿ. ಓಕೆನಾ? ಅನದರ್ ಎಕ್ಸಾಂಪಲ್ ನೋಡಿ ಇಲ್ಲಿ, -8 + 10 ಅಂತ ಕರೆಯೋಣ. -8 + 10. ಇದನ್ನು ಹೇಗೆ ಸರ್ ಮಾಡೋದು ಅಂತಂದರೆ ನೋಡಿ ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಯಾರಿಗೆ ಸಂಬಂಧಪಡುತ್ತೆ? 10ಗೆ. ಪ್ಲಸ್ಸು 10ಗೆ ಸಂಬಂಧಪಟ್ಟರೆ 8ಗೆ ಯಾರು ಸಂಬಂಧಪಡ್ತಾರೆ? ಮೈನಸ್ ಸಂಬಂಧಪಡುತ್ತೆ. ಓಕೆನಾ? ಈಗ ಪ್ಲಸ್ಸು ಮೈನಸ್ ಎರಡೂ ಕಾಣ್ತಾ ಇದೆ. ಪ್ಲಸ್ಸು ಮೈನಸ್ ಇದ್ದಾಗ ನಾನು ಏನಂತ ಯೂಸ್ ಮಾಡ್ತೀನಿ? ಸಬ್ಟ್ರಾಕ್ಷನ್ ಮಾಡಬೇಕು. ಸಬ್ಟ್ರಾಕ್ಷನ್ ಅಂದರೆ ಏನಂತ ಅರ್ಥ? ಕಳಿತೀನಿ. ಕಳೆದ್ರೆ ಏನಂತ ಅರ್ಥ? ಈಗ 10ರಲ್ಲಿ 8 ಕಳೆದ್ರೆ ಎಷ್ಟು ಬಂತು? 2. ಈಗ ಏನು ಮಾಡಬೇಕು? ದೊಡ್ಡ ಇಬ್ಬರಲ್ಲಿ ದೊಡ್ಡವರು ಯಾರು? 10. 10ಗಿರುವಂಥ ಚಿಹ್ನೆ ಏನು? ಪ್ಲಸ್. ಆ +2 ಅಂತ ಬರಿತೀನಿ. ಅಬ್ಸರ್ವ್ ಮಾಡಿ, ಈಗ ನಾನು ಏನು ಮಾಡ್ತಾಯಿದ್ದೀನಿ, ಇದು ತುಂಬಾ ಇಂಪಾರ್ಟೆಂಟು. ತುಂಬ ಮಕ್ಕಳಿಗೆ ಕನ್ಫ್ಯೂಷನ್ ಆಗೋದು ಎಲ್ಲಿ ಅಂತಂದರೆ ಇಲ್ಲೇ. ಅಡಿಷನ್ ಮಾಡೋಕ್ಕೆ ಬರುತ್ತೆ, ಸಬ್ಟ್ರಾಕ್ಷನ್ ಮಾಡೋಕ್ಕೆ ಬರುತ್ತೆ, ಬಟ್ ಈ ಸೈನ್ಸ್ನ ನಾನು ದೊಡ್ಡವ್ರಿಗೆ ಏನು ದೊಡ್ಡ ನಮ್ಮ ಗ್ರೇಟರ್ ನಂಬರ್ನ ಸೈನ್ನ ನಾನು ಹಾಕಬೇಕು, ಅದು ತುಂಬಾ ಕನ್ಫ್ಯೂಷನ್ ಮಾಡ್ಕೊತಾರೆ. ಆದಷ್ಟು ನೀವೇನು ಮಾಡಿ ಅಂತಂದರೆ ನಿಮಗೆ ತಿಳಿದಂಥವ್ರಿಗೆ ತಿಳಿದಲೇ ಇರೋವಂಥವ್ರಿಗೆ ಹೇಳ್ಕೊಡೋವಂಥದ್ದಾಗಿರ್ಬೋದು ಅಥವಾ ಈ ವಿಡಿಯೋನ ಶೇರ್ ಮಾಡೋವಂಥದ್ದಾಗಿರ್ಬೋದು ಅಂತ ಕೆಲಸ ಮಾಡ್ತಾ ಹೋಗಿ. ಓಕೆನಾ? ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇನ್ನೊಂದೆರಡು ಎಕ್ಸಾಂಪಲ್ ತಗೋತಾ ಹೋಗೋಣ. ನೋಡಿ ಇಲ್ಲಿ -12 -12 ಅಂತ ಕರಿತೀನಿ. -12 -12, ಎರಡು ಮೈನಸ್ ಇದೆಯಾ? ಎರಡು ಮೈನಸ್ ಇದ್ದರೆ ಏನಂತ ಅರ್ಥ? ಕೂಡಬೇಕು ಅಂತ ಅರ್ಥ. ಅಡಿಷನ್ ಮಾಡೋಣ. 12 + 12 ಎಷ್ಟಾಗುತ್ತೆ? 24. ಈಗ ಇಬ್ಬರು ಏನು ದೊಡ್ಡವ್ರು ಯಾರು ಇವರಿಬ್ಬರಲ್ಲಿ ಗೊತ್ತಿಲ್ಲ, ಇಬ್ಬರು ಒಂದೇ ಇದರಲ್ಲಿದ್ದಾರೆ. ಹಾಗಾದ್ರೆ ಏನು ಮಾಡಬೇಕು? ಎರಡು ಮೈನಸ್ ಇದ್ದಾಗ ಮೈನಸ್ಸೇ ಹಾಕ್ತೀನಿ. ಓಕೆನಾ? ಸರಿನಾ? ನೆಕ್ಸ್ಟ್ +20 -12 ಅಂತ ಕರೆಯೋಣ. +20 -12, ಪ್ಲಸ್ ಇದೆ ಮೈನಸ್ ಇದೆ. ಪ್ಲಸ್ ಯಾರಿಗೆ ಸಂಬಂಧಪಡ್ತಾರೆ? 20ಗೆ. ಮೈನಸ್ ಯಾರಿಗೆ ಸಂಬಂಧಪಡ್ತಾರೆ? 12ಗೆ. ಹಾಗಾದರೆ +20 -12 ಅಂದರೆ ಪ್ಲಸ್ಸು ಮೈನಸ್ ಇದೆ, ಪ್ಲಸ್ಸು ಮೈನಸ್ ಇದ್ದರೆ ಏನಂತ ಅರ್ಥ? ಸಬ್ಟ್ರಾಕ್ಷನ್, ಕಳಿಬೇಕು. 12ರಲ್ಲಿ 20ರಲ್ಲಿ 12 ಕಳೆದು ಬಿಡೋಣ, ಉಳಿದಿದ್ದೆಷ್ಟು? 8. ಇವರಿಬ್ಬರಲ್ಲಿ ದೊಡ್ಡವ್ರು ಯಾರು? 20. 20ಗಿರುವಂಥ ಚಿಹ್ನೆ ಏನು? ಪ್ಲಸ್. ದೊಡ್ಡವ್ರಿಗೆ ಬೆಲೆ ಕೊಟ್ಟರೆ ನನಗೆ ಉತ್ತರ ತುಂಬ ಚೆನ್ನಾಗಿ ಬಂದೇ ಬರುತ್ತೆ. ಅದೊಂದು ಕರೆಕ್ಟಾಗಿ ತಿಳ್ಕೊಳ್ಳೋಣ. ಓಕೆನಾ? ಈಗ ಇನ್ನೊಂದು ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಪ್ಲಸ್ಸು ಪ್ಲಸ್ ಇದ್ದಾಗ ಏನಾಗುತ್ತೆ? ಅಡಿಷನ್ ಮಾಡ್ತೀನಿ. ಪ್ಲಸ್ಸು ಮೈನಸ್ ಇದ್ದಾಗ ಏನು ಮಾಡುತ್ತೆ? ಸಬ್ಟ್ರಾಕ್ಷನ್ ಮಾಡಬೇಕು. ಮೈನಸ್ಸು ಪ್ಲಸ್ ಇದ್ದಾಗ ಏನು ಮಾಡ್ತೀನಿ? ಸಬ್ಟ್ರಾಕ್ಷನ್ ಮಾಡ್ತೀನಿ. ಮೈನಸ್ಸು ಮೈನಸ್ ಇದ್ದರೆ ಏನು ಮಾಡಬೇಕು? ಅಡಿಷನ್ ಮಾಡಬೇಕು. ಇಷ್ಟು ಎಕ್ಸಾಂಪಲ್ಸ್ಗಳನ್ನ ನಾವು ಬಿಡಿಸ್ತಾ ಹೋದರೆ ನಮಗೆ ಮುಂದೆ ಬರುವಂಥ ಯಾವುದೇ ಒಂದು ರೀತಿಯಾದ ಈ ರೀತಿಯಾದ ಪ್ರಾಬ್ಲಮ್ನ ಈಸಿಯಾಗಿ ಸಾಲ್ವ್ ಮಾಡ್ತಾ ಹೋಗ್ಬೋದು. ಓಕೆನಾ? ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾಕೆಂದರೆ ತುಂಬ ಜನ ಮಕ್ಕಳಿಗೆ ಇದು ತಿಳಿತಾ ಹೋಗಲಿ. ಓಕೆನಾ? Thank you. Follow ಮಾಡಿ ಹಾಗೂ ಲೈಕ್ ಮಾಡಿ.